ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಶೇಷ ಮಾಹಿತಿಯನ್ನು ತಮ್ಮಗಳಿಗೆ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ಏನಪ್ಪ ಅಂತ ಹೇಳಿದ್ರೆ, ಹಲವಾರು ವರ್ಷಗಳಿಂದ ನಮ್ಮ ಆಶ್ರಮದಲ್ಲಿ ನಡ್ಕೊಂಡು ಬರ್ತಿರ್ತಕ್ಕಂಥ ರಥಸಪ್ತಮಿ ಪೂಜೆ ಈ ವರ್ಷವೂ ಕೂಡ ಏರ್ಪಾಟು ಮಾಡಿದ್ದೀವಿ. ಏನು ಗುರುಗಳೇ, ರಥಸಪ್ತಮಿ ಏನು ವಿಶೇಷನ, ಎಲ್ರಿಗೂ ವಿಶೇಷನೇ ಅಂತ ನೀವು ಅನ್ಕೊಬೋದು. ನಮ್ಮ ಆಶ್ರಮದ ವಿಶೇಷಣೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಏನು ವಿಶೇಷ ಅಂತ ಹೇಳಿದ್ರೆ, ರುದ್ರಾಕ್ಷಿ ಧಾರಣೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಆಶ್ರಮದ ಕಡೆಯಿಂದ ಉಚಿತ ರುದ್ರಾಕ್ಷಿ ಧಾರಣೆಯನ್ನು ಏರ್ಪಾಟು ಮಾಡಿರ್ತೀರಿ. ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳು ಕೂಡ ಒಂದು ಮಾಡ್ತಕ್ಕಂಥದ್ದು ರಥಸಪ್ತಮಿ ಹಬ್ಬದ ದಿವಸ. ಅದು ಹಬ್ಬ ಯಾವತ್ತು ಮಾಡ್ತೀವಿ ನಾವು ಅಂತ ಹೇಳಿದ್ರೆ, ಇದು ರುದ್ರಾಕ್ಷಿ ಹಬ್ಬ ಕೂಡ, ರುದ್ರಾಕ್ಷಿ ಹಾಕುವಂಥ ಹಬ್ಬ ಕೂಡ ನಮ್ಮ ಆಶ್ರಮದಲ್ಲಿ ಹಮ್ಮಿಕೊಂಡಿರ್ತೀವಿ. ಆ ದಿನಾಂಕ ಬಂದು 5ನೇ ತಾರೀಕು ಫೆಬ್ರವರಿ 2025, ಆ ದಿನಾಂಕ ಬುಧವಾರ. ಆ ದಿನಾಂಕದಂದು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಿದ್ರೆ ಈ ಪೂಜಾ ಕಾರ್ಯಕ್ರಮಗಳು ಸಮಯ ಬಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನಕ್ಕೆ ಮಹಾಮಂಗಳಾರತಿ, ಮಧ್ಯಾಹ್ನ ಮಹಾಮಂಗಳಾರತಿ ಆದ ನಂತರ ಇವತ್ತು ರುದ್ರಾಕ್ಷಿ ಧಾರಣೆಯನ್ನು ಮಾಡಿಸ್ತಕ್ಕಂಥದ್ದು, ಉಚಿತ ರುದ್ರಾಕ್ಷಿ ಧಾರಣೆ. ಮತ್ತು ರುದ್ರಾಕ್ಷಿ ಯಾರು ಧರಿಸ್ಬೇಕು, ಯಾರು ಧರಿಸ್ಬಾರ್ದು, ರುದ್ರಾಕ್ಷಿ ಧರಿಸಿದ ಮೇಲೆ ಯಾವ್ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಮತ್ತು ರುದ್ರಾಕ್ಷಿ ಧರಿಸೋದ್ರಿಂದ ಏನು ಪ್ರಯೋಜನ, ರುದ್ರಾಕ್ಷಿ ಯಾಕೆ ಧರಿಸ್ಬೇಕು ಅಂತಕ್ಕಂಥದ್ದನ್ನು ಆ ವಿಚಾರವನ್ನು ಆ ಕಾರ್ಯಕ್ರಮದ ದಿವಸನೇ ಎಲ್ರಿಗೂ ತಿಳಿಸಿ ಆ ರುದ್ರಾಕ್ಷಿ ಧಾರಣೆ ಮಾಡಿಸ್ತಕ್ಕಂಥದ್ದು. ಇವತ್ತು ಈ ಆಶ್ರಮದಲ್ಲಿ ಈ ವರ್ಷವೂ ಕೂಡ ಹಲವಾರು ಹಿಂದಿನ ವರ್ಷಗಳಿಂದ ನಡ್ಕೊಂಬಂದಿರ್ತಂಥ ಕಾರ್ಯಕ್ರಮ ಈ ವರ್ಷವೂ ಕೂಡ ನಡೀತಾ ಇದೆ. ಎಲ್ಲರೂ ಬಂದು ರುದ್ರಾಕ್ಷಿ ಧಾರಣೆಯನ್ನು ಮಾಡಿಸ್ಕೊಳ್ಳಿ. ಈ ವೀರವಸಂತರಾಯರಿಗೆ ಸ್ವಾಮಿಗೆ ಆಶೀರ್ವಾದ ಪಡ್ಕೊಂಡು ವೀರವಸಂತರಾಯರಿಗೆ ಸೇವೆಯನ್ನು ಸಲ್ಲಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ನಮಸ್ಕಾರ ಮಾಡ್ತಾ ಇದ್ದೀನಿ. ನಮಸ್ತೆ.